ನಾವೆಲ್ಲ ನಮ್ಮದ ಒಂದು ವತಿಯಿಂದ ಹೆಂಗಳನಿ ಇಳೆಗೊಂದು ಕಳೆ ಎಂಬ ಘೋಷವಾಕ್ಯದೊಂದಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಬರುವಂತಹ ಶನಿವಾರ 16ನೇ ತಾರೀಕು ಸಂಜೆ 5 ಗಂಟೆಗೆ ಪವನ ಸ್ಕೂಲ್ ಆವರಣದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಮಹಿಳಾ ದಿನಾಚರಣೆಯನ್ನು ಧಾರವಾಡದಲ್ಲಿರುವಂಥ ವಿವಿಧ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಸಾಧನೆಯನ್ನು ಮಾಡಿರುವಂಥ, ತಮ್ಮದೇ ಆದಂಥ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಛಾಪು ಮೂಡಿಸಿರುವಂಥ ಎಲ್ಲ ಮಹಿಳೆಯರು ಸೇರಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಎಲ್ಲರೂ ಒಗ್ಗಟ್ಟು ಕೂಡಿ ಒಂದು ಮಹಿಳಾ ದಿನಾಚರಣೆ ಮಾಡಿ ಈ ವಿವಿಧ ಕ್ಷೇತ್ರದಲ್ಲಿ ಮಹಿಳೆಯರು ಸಾಧನೆಗೈದಂಥ ಮಹಿಳೆಯರನ್ನ ಸನ್ಮಾನ ಮಾಡುವಂಥ ಒಂದು ವಿಚಾರನ ಇಟ್ಕೊಂಡು ಮತ್ತು ಮಹಿಳೆಯರಿಗೋಸ್ಕರ ವೇದಿಕೆಯನ್ನ ಸಿದ್ಧಪಡಿಸಿ ಮಹಿಳೆಯರ ಪ್ರತಿಭೆಯನ್ನು ಹೊರಗೆ ಹಾಕುವಂಥದ್ದು ಮತ್ತು ಅವ್ರನ್ನ ಗೌರವಿಸುವಂಥ ಕೆಲಸವನ್ನ ಈ ಉದ್ದೇಶ ಇಟ್ಕೊಂಡು ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಾವು ವೀಣಾ ಬಿರಾದರ್ ಇರ್ಬೋದು, ಈಗ ತಾನೇ ಏನು ಕಿತ್ತೂರು ಚೆನ್ನಮ್ಮ ಅವಾರ್ಡ್ ತಗೊಂಡ್ರು ಅವ್ರಿರ್ಬೋದು, ವೀಣಾ ಉಸ್ಮಣಿ ಅವರು, ರತ್ನಾಕರ್ ಪಾಟೀಲ್ ಅವರು, ಪ್ರಜ್ಞಾ ಅವರು, ವಿವಿಧ ಕ್ಷೇತ್ರದಲ್ಲಿ ಅವ್ರದ್ದಾದಂಥ ಒಂದು ಏನು ಒಳ್ಳೆ ಉದ್ದೇಶ ಇಟ್ಕೊಂಡು ಸಮಾಜದಲ್ಲಿ ಗುರುತಿಸುವಂತ ಮಹಿಳೆಯರು ಸೇರಿ ನಾವು ಎಲ್ಲರೂ ಸೇರಿನ ಒಂದು ಮಹಿಳಾ ದಿನಾಚರಣೆ ಮಾಡೋಣ ಅಂತ ಎಲ್ಲರೂ ಒಂದು ವಿಚಾರ ಇಟ್ಕೊಂಡಾರೆ, ಎಲ್ಲರೂ ಒಪ್ಪಿಗೆ ಕೊಟ್ಟರು. ಅದಕ್ಕೆ ಒಂದು ಎಲ್ಲ ಏನಂದ್ರೆ ಒಂದು ಸ್ನೇಹಿತರು ಸೇರಿ ಮಾಡೋದ್ರಿಂದ ಇದು ಮಹಿಳಾ ಸ್ನೇಹ ಸಂಗಮ ಅಂತ ಹೇಳಿ ಒಂದು ವಿಚಾರ ಇಟ್ಕೊಂಡು, ಅಂದ್ರೆ ಹೆಂಗಳನಿ ಇಳೆಗೊಂದು ಕಳೆ ಅಂತ ಹೇಳಿ ಮಹಿಳೆಯರಿಗೆ ಒಂದು ಏನಂದ್ರೆ ಒಂದು ವಿಚಾರ ಇಟ್ಕೊಂಡು ಇದೊಂದು ಮಹಿಳಾ ದಿನಾಚರಣೆ ಇಟ್ಕೊಂಡಿದ್ದೀವಿ. ಅವತ್ತಿನ ದಿವಸ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹಿಳೆಯರನ್ನ ಗುರುತಿಸುವಂಥದ್ದು, ಅವರಿಗೆ ಗೌರವಿಸುವಂಥದ್ದು ಹಾಗೂ ಮುಂದೆ ಬರುವಂತಹ ಪೀಳಿಗೆ ಮಹಿಳೆಯರಿಗೆ ಏನಂದ್ರೆ ಪ್ರೋತ್ಸಾಹ ಕೊಡುವಂತಹ ಅಂತ ಮಹಿಳೆಯರನ್ನ ಗುರುತಿಸಿ ಅವತ್ತು ಸನ್ಮಾನ ಇಟ್ಕೊಳ್ಳಲಾಗಿದೆ. ಅವತ್ತ ವಿಶೇಷವಾಗಿ ಮಹಿಳೆಯರಂದ್ರೆ ಪಾರ್ವತಿ ಅಮ್ಮ ಹೊಂಗಲವರವರು ಜಾನಪದ ಸಾಹಿತ್ಯದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಏನು ಅವರ ರಿಸರ್ಚ್, PhD research ಮಾಡಿದಂತಹ ಮತ್ತು ವಿಶ್ವವಿದ್ಯಾಲಯದಲ್ಲಿ, ಜಾನಪದ ವಿಶ್ವವಿದ್ಯಾಲಯದಲ್ಲಿ ಅವರಾದಂಥ.